ಸಿನಿಮಾದವ್ರು ಸರಿ ಇಲ್ಲ, ಸರಿಯಾದ ಮಾತಿನ ಮೇಲೆ ನಿಲ್ಲಲ್ಲ, ಅವ್ರನ್ನ ನಂಬಾರ್ದು, ಅವ್ರಿಗೆ ಲೋನ್ ಸಿಗಲ್ಲ, ಅವ್ರಿಗೆ ಹೆಣ್ಣು ಕೊಡಬಾರ್ದು. ಹೌದು, ಇದೆಲ್ಲ ನಮಗ್ ಸಿಗೋ ಹೊಗಳಿಕೆ ಮಾತುಗಳು. ಸಾಧನೆ ಮಾಡಬೇಕು ಅನ್ನೋ ಹಠ ತೊಟ್ಟು ಊಟ ನಿದ್ರೆ ಬಿಟ್ಟು ಮನೆ, ಅಪ್ಪ, ಅಮ್ಮ, ಅಣ್ಣ, ತಂಗಿನ ದೂರ ಮಾಡಿ ನಮ್ಮ ಕನ್ಸಿನ ಕೆಲಸದಲ್ಲಿ ಓಡ್ತಾ ಇರ್ತೀವಿ. ಪ್ರತಿ ಸಲ ಸೋತು ಒಬ್ರೇ ಕೂತು ಕಣ್ಣೀರಾಕಿ ಮತ್ತೊಂದು ಪ್ರಯತ್ನ ಮಾಡೇ ಬಿಡೋಣ ಅಂತ ಧೈರ್ಯ ಮಾಡಿ ಹೆಜ್ಜೆ ಇಡ್ತೀವಿ. ಸಿನಿಮಾ ಧಾರಾವಾಹಿ ಮಾಡೋದು ಅಂದ್ರೆ ಅದೊಂದು ದೊಡ್ಡ ಸಾಹಸ ಇದ್ದಂಗೆ. ಎಷ್ಟೋ ಜನ ಕೈಕಾಲು ಮುರ್ಕೊಂಡ್ರೆ ಇನ್ನೆಷ್ಟೋ ಜನ ಪ್ರಾಣನೇ ಕಳ್ಕೊತಾರೆ, ಅವ್ರ ಫ್ಯಾಮಿಲಿನ ಕಳ್ಕೊತಾರೆ, ಎಲ್ಲಾನು ಕಳ್ಕೊಂಡು ರಸ್ತೆಗೆ ಬೀಳ್ತಾರೆ, ಅನಾಥರಾಗ್ತಾರೆ. ಬೆಳಿಗ್ಗೆ ಬಂದು ಸೇಫ್ ಆಗಿ ಗಾಡಿಯಿಂದ ಇಳಿಸೋ ಚಾಲಕನಿಂದ ಹಿಡಿದು ತನ್ನ ಲೈಫ್ಗೆ ಕತ್ಲಾಗಿದ್ರು ಬಣ್ಣ ಬಳಿಯೋ ಮೇಕಪ್ ಮ್ಯಾನ್, ವಯಸ್ಸಾಗಿ ಚರ್ಮ ಸುಕ್ಕಾಗಿದ್ರು ಸುಕ್ಕನ್ ತೆಗೆಯೋ ಕಾಸ್ಟ್ಯೂಮರ್, ಮನ್ಸಿಂದ ಊಟ ಬಡಿಸೋ ಪ್ರೊಡಕ್ಷನ್ ಹುಡುಗರು, ಓದು ಬರ ಗೊತ್ತಿದ್ದು ಕೆಲಸ ಸಿಗದೆ ಫ್ರೇಮ್ ಬ್ಯೂಟಿ ನೋಡೋ ಆರ್ಟ್ ಡಿಪಾರ್ಟ್ಮೆಂಟ್, ತಲೆ ಕೆಟ್ಟು ಹುಚ್ಚಿಯಾಗಿದ್ರು ಚಂದವಾಗಿ ಕೇಶಾಲಂಕಾರ ಮಾಡೋ ಹೇರ್ ಸ್ಟೈಲಿಶ್, ಇವರೆಲ್ಲ ಒಂದ್ ಕಡೆ ಆದ್ರೆ ಡೈರೆಕ್ಟರ್ ಕನಸಿಗೆ ಜೀವ ಕೊಟ್ಟು ಮೊದಲ ಪ್ರೇಕ್ಷಕನಾಗಿ ಸಮಾಧಾನ ಪಡಿಸೋ ನಿರ್ದೇಶಕರ ಹೆಂಡತಿ ಕ್ಯಾಮ್ರಾಮನ್ ಮತ್ತು ಅವರ ತಂಡದವರು, ತನ್ನ ಜೀವನ ಕತ್ಲಾಗಿದ್ರು ನಿರ್ದೇಶಕರ ಕನಸಿಗೆ ಪಾತ್ರಗಳಿಗೆ ಜೀವ ತುಂಬೋ ಲೈಟ್ ಹುಡುಗರು, ಮನೇಲಿ ಎಷ್ಟೇ ಹೇಳಿದ್ರು ನಾನೊಬ್ಬ ದೊಡ್ಡ ಡೈರೆಕ್ಟರ್ ಆಗ್ಬೇಕು ಅಂತ ಕನ್ಸ್ ಕಟ್ಕೊಂಡು ಬರೋ ಡೈರೆಕ್ಷನ್ ಟೀಮ್, ಜನರ ಮನ್ಸಿಗೆ ಮುಟ್ಟಬೇಕು, ಅವ್ರನ್ನ ತೃಪ್ತಿ ಪಡಿಸ್ಬೇಕು ಅನ್ನೋ ಕಲಾವಿದ್ರು, ಎಲ್ಲದನ್ನು ಸಹಿಸ್ಕೊಂಡು ಎಲ್ಲರನ್ನು ಕರೆದು ಮುನ್ನಡೆಸೋ captain of the ship director, ತನ್ನ ಫ್ಯಾಮಿಲಿ, ಮನೆ, ಮಠ ಎಲ್ಲಾನು ಬಿಟ್ಟು ರಾತ್ರಿ ಹಗಲು ಕನ್ಸಲ್ಲೂ ಕೆಲಸ ಮಾಡೋ ಮ್ಯಾನೇಜರ್ಸ್ಗಳು, ಚಿತ್ರ ವಿಚಿತ್ರವಾಗಿದ್ರು ನೋಡುಗರಿಗೆ ನೋಡುವಂತೆ ಮಾಡೋ ಎಡಿಟಿಂಗ್ ಟೀಮ್. ಅದು ಬಿಡಿ, ಎಲ್ಲಾನು ದಾಟಿ ಒಂದು ಪ್ರಾಜೆಕ್ಟನ್ನ ನಿಮ್ಮ ಮಡಲಿಗೆ ಹಾಕಿದ್ರೆ ಇದೇನಿದು ಇಷ್ಟು ಕೆಟ್ಟದಾಗಿದೆ, ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಚೆನ್ನಾಗಿಲ್ಲ, ಅಷ್ಟಕ್ಕಷ್ಟೇ ಅನ್ನೋ ಅಭಿಪ್ರಾಯಗಳು. ಆದರೂ ನಮಗೆ ನಮ್ಮ ಕಾಯಕನೇ ನಮ್ಮ ಪ್ರಾಣ. ಸೋತ್ರು, ಗೆದ್ರು, ಸತ್ರು ಇಲ್ಲೇ ನಿಮ್ಮ ಮನರಂಜನೆಯೇ ನಮ್ಮ ಗುರಿ. ಒಂದಲ್ಲ ಒಂದಿನ ನಿಮ್ಮನ್ನ ತಲುಪ್ತೀವಿ ಅನ್ನೋ ನಂಬಿಕೆ, ಅದೇ ನಮ್ಮ ಗುರಿ. ಆದರೂ ನಾವು ಸಿನಿಮಾದವರು ಸರಿ ಇಲ್ಲ, ಕೆಟ್ಟವರು.